ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ಹಾಗೂ BOYS V/S GIRLS ಅಭಿಮಾನಿಗಳಿಗೆ ನನ್ನ ಕಡೆಯಿಂದ big hi. Boys versus girls ಇದೇ ಫೆಬ್ರವರಿ 1ನೇ ತಾರೀಕು 7:30ಗೆ ಆಯ್ತಾ ಒಂದು ಬಿಗ್ ರಿಯಾಲಿಟಿ ಶೋ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರ್ತಾ ಇದೆ. ಸೂಪರ್ ಡೂಪರ್ ಆಗಿರುತ್ತೆ ರಿಯಾಲಿಟಿ ಶೋ. ನಿಜವಾಗ್ಲೂ ಕೂಡ ಫನ್ನು, ಎಂಜಾಯ್ಮೆಂಟು, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿರುತ್ತೆ. ಬಾಯ್ಸ್ ವರ್ಸಸ್ ಟೀಮಿಗೆ ನಿಜವಾಗ್ಲೂ ಕೂಡ ಜಡ್ಜ್ ಆಗಿ ಯಾರ್ಯಾರು ಬರ್ತಾ ಇದ್ದಾರೆ ಅಂದರೆ ನಮ್ಮ ತಾರಮ್ಮ ಬರ್ತಾ ಇದ್ದಾರೆ, ಶ್ರುತಿಯಮ್ಮ ಬರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಈ ಒಂದು ಏನು ಬಾಯ್ಸ್ ವರ್ಸಸ್ ಗೇಮ್ ಇದೆಯಲ್ಲ, ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಆಯ್ತಾ, ಇದು ನಿಜವಾಗ್ಲೂ ಕೂಡ ನಿಮಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಿದೆ ಅಂತೀನಿ. ಅದಲ್ಲದೆ ಹೊಸ ಸೇರ್ಪಡೆ ಆದಂತಹ ನಮ್ಮ ಚೈತ್ರ ಕುಂದಾಪುರ ಅವರು ಹೊಸ ಸೇರ್ಪಡೆ ಆಗಿದ್ದಾರೆ. ಅದೇ ರೀತಿ ಹನುಮಂತು, ನಮ್ಮ ರಜತ್ ಅವರು ಹೊಸ ಸೇರ್ಪಡೆ ಆಗಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ನಿಮ್ಮೆಲ್ಲರಿಗೂ ಚಿರಪರಿಚಿತರು. ಯಾಕೆ ಅಂತಂದ್ರೆ ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ನೇರವಾಗಿ ಬರ್ತಾ ಇದ್ದಾರೆ ನಮ್ಮ ಭವ್ಯಗೌಡ. ನಿಮ್ಮೆಲ್ಲರಿಗೂ ಗೊತ್ತು ಭವ್ಯಗೌಡ ಆಯ್ತಾ, ಬಿಗ್ ಬಾಸ್ ಮನೆಯಲ್ಲಿ ಇರುವಾಗಲೇ ಅವ್ರು ಒಂಥರ ಟಾಮ್ ಬಾಯ್ ಆಗಿದ್ರು, ಒಂಥರ ಅಂದ್ರೆ ಆ ಗತ್ತು ಗಮ್ಮತ್ತು ತುಂಬಾ ಚೆನ್ನಾಗಿತ್ತು. ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲಿ ಅವರು ಕೂಡ ಧಮಾಕ ಮಾಡಕ್ ಬರ್ತಾ ಇದ್ದಾರೆ. ನಾನಂತೂ ಕೂಡ ಪ್ರೋಮೋಗಾಗಿ ವೇಟ್ ಮಾಡ್ತಾ ಇದ್ದೀನಿ. ಅದಲ್ದೇನೆ ಭವ್ಯಗೌಡ ಮತ್ತೆ ರಜತ್ ಅವರ ಕಾಂಬಿನೇಷನ್, ಅದೇ ರೀತಿ ರಜತ್ ಮತ್ತೆ ಐಶ್ವರ್ಯ ಸಿಂಧೋಗಿ ಅವರ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ನಮ್ಮ ಧನರಾಜ್ ಅವರು, ನಮ್ಮ ಹನುಮಂತ್ ಅವರ ಒಂದು ಕುಚುಕು ದೋಸ್ತು ಸೂಪರ್ ಆಗಿರುತ್ತೆ. ಅದಲ್ಲದೆ ಕೋಳಿ ರಮ್ಯ ಇರ್ಬೋದು, ಶೋಭಾ ಶೆಟ್ಟಿ, ಆಮೇಲೆ ನಮ್ಮ ಮಂಜು ಪಾವಗಡ, ಅದೇ ರೀತಿ ನಮ್ಮ ಬಿಗ್ ಬಾಸ್ನ ಆನೆ ಟೀಮ್ ಲೀಡರ್ ಆಗಿದ್ದಾರೆ ಆಯ್ತಾ ನಮ್ಮ ವಿನಯ್ ಗೌಡ ಅವರು. ಅದೇ ರೀತಿ ಶುಭ ಪುಂಜ ಅವರು ಕೂಡ ಟೀಮ್ ಲೀಡರ್ ಆಗಿದ್ದಾರೆ. ನಿಜವಾಗ್ಲೂ ಕೂಡ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನಿದೆ ಇದು ಒಂದು ಬಿಗ್ ರಿಯಾಲಿಟಿ ಶೋ. ಯಾಕೆ ಅಂತಂದ್ರೆ ಹಿಂದಿಲಿರ್ಬೋದು, ತೆಲುಗಲ್ಲಿರ್ಬೋದು, ತಮಿಳಲ್ಲಿರ್ಬೋದು, ಹೀಗೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ತುಂಬ ಚೆನ್ನಾಗಿ ಹಿಟ್ಟಾದಂತಹ ಒಂದು ರಿಯಾಲಿಟಿ ಶೋ ಇದು. ಈ ರಿಯಾಲಿಟಿ ಶೋ ಅಲ್ಲಿ ಗೇಮ್ ಇರುತ್ತೆ, ಡ್ಯಾನ್ಸ್ ಇರುತ್ತೆ, ಫನ್ ಇರುತ್ತೆ ಆಯ್ತಾ. ನಿಜವಾಗ್ಲೂ ಕೂಡ ನೀವೆಲ್ಲರೂ ಮಸ್ತ್ ಮಜಾ ಮಾಡ್ತೀರಾ ಅಂತಲೇ ಹೇಳ್ಬೋದು. ಸ್ಯಾಟರ್ಡೆ ಮತ್ತು ಸಂಡೇ ಎರಡೂ ದಿನ ಬರುತ್ತೆ. ನೀವೆಲ್ಲರೂ ನೋಡಿ ತುಂಬ ಖುಷಿ ಪಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಯಾರಾದರೂ ಆಯ್ತಾ ಭವ್ಯಗೌಡನಿಗೆ ಸಪೋರ್ಟ್ ಮಾಡೋದಾದ್ರೆ ಖಂಡಿತವಾಗೂ ಕಮೆಂಟ್ ಮಾಡಿ ಈ ವಿಡಿಯೋ ಕೆಳಗೆ, ಹೌದು ಮೇಡಮ್ ನಾವು ಭವ್ಯಗೌಡಗೆ ಸಪೋರ್ಟ್ ಮಾಡ್ತೀವಿ ಅಂತ. ಅದೇ ರೀತಿ ಹನುಮಂತಗೆ ಸಪೋರ್ಟ್ ಮಾಡೋರು ಕಮೆಂಟ್ ಮಾಡಿ, ಧನರಾಜಗೆ ಸಪೋರ್ಟ್ ಮಾಡೋರು ಕಮೆಂಟ್ ಮಾಡಿ, ನೀವು ಯಾರ್ಯಾರಿಗೆ ಸಪೋರ್ಟ್ ಮಾಡ್ತೀರಾ ಕಮೆಂಟ್ ಮಾಡಿ. ಅವ್ರ ಬಗ್ಗೆ ಏನು ವಿಷಯ ಹೇಳಬೇಕು ನನ್ನನ್ನು ಕೇಳಿ, ನಾನು ಹೇಳ್ತೀನಿ. ಅದೇ ರೀತಿ ಪ್ರತಿ ಶನಿವಾರ ಭಾನುವಾರ ಬರುವಂತಹ ಈ ಒಂದು ಬಿಗ್ ರಿಯಾಲಿಟಿ ಶೋ ನಿಜವಾಗ್ಲೂ ಕೂಡ ನಿಮ್ಮೆಲ್ಲರ ಮನಸ್ಸನ್ನ ಗೆಲ್ಲುತ್ತೆ ಅಂತೀನಿ. ಯಾಗೆ ಬಿಗ್ ಬಾಸ್ನ ನೀವು ಸಪೋರ್ಟ್ ಮಾಡಿದ್ರಿ, ಅದೇ ರೀತಿ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ಒಂದು ಏನು ಹೊಸ ಕಾನ್ಸೆಪ್ಟನ್ನು ನಮ್ಮ ಕನ್ನಡದಲ್ಲಿ ತರ್ತಾ ಇದ್ದಾರೆ. ಈ ರಿಯಾಲಿಟಿ ಶೋ ಕೂಡ ಸೂಪರ್ ಡೂಪರ್ ಹಿಟ್ಟಾಗಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಅದೇ ರೀತಿ ನನ್ನನ್ನು ಇದೇ ರೀತಿ ಸಪೋರ್ಟ್ ಮಾಡಿ ಅಂತೀನಿ. ಓಕೆ, ಈ ಒಂದು ಗೇಮಲ್ಲಿ ಏನಿರುತ್ತಪ್ಪ, ಓಕೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಇದು ಒಂದು ರಿಯಾಲಿಟಿ ಶೋ. ಇದರಲ್ಲಿ ಏನಿರುತ್ತಪ್ಪ ಅಂದರೆ ನಿಜವಾಗ್ಲೂ ಕೂಡ ಫನ್ ಇರುತ್ತೆ, ಡ್ಯಾನ್ಸ್ ಇರುತ್ತೆ, ಅದೇ ರೀತಿ ಒಬ್ರನ್ನೊಬ್ರು ಕಾಲೆಳಿತಾರೆ, ಅದೇ ರೀತಿ ತುಂಬ ಸೀರಿಯಸ್ ಆಗು ಇರುತ್ತೆ. ನೋಡಕ್ ಮಾತ್ರ ಕಚಗುಳಿ ಹಿಡಿಯುವಷ್ಟು ಸಂತೋಷ ನಿಜವಾಗ್ಲೂ ಆಯ್ತಾ, ಫನ್ ಎಲಿಮೆಂಟ್ ಆಗು ಇರುತ್ತೆ. ಆಮೇಲೆ ಪ್ರತಿ ವಾರ ನಿಮಗೆ ಯಾರಾದರೂ ಹೊಸ ಹೊಸದಾಗಿ ಬರ್ತಾ ಇರ್ತಾರೆ ಶೋಗೆ, ನೋಡೋಕ್ಕಂತೂ ತುಂಬ ಖುಷಿಯಾಗಿರುತ್ತೆ ನನಗೆ. ಆ್ಯಕ್ಚುಲಿ ಈ ಕಾನ್ಸೆಪ್ಟ್ ಏನಿದೆ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ, ಇದು ನಿಜವಾಗ್ಲೂ ನಮ್ಮ ಕನ್ನಡ ಚಾನಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋದು. ಏಕೆಂದರೆ ಹಿಂದಿಲಿ ಮಾಡಿದ್ದಾರೆ, ತೆಲುಗಲ್ಲಿ ಮಾಡಿದ್ದಾರೆ, ಬಟ್ ಕನ್ನಡದಲ್ಲಿ ಇದೇ ಫಸ್ಟು. ಶೋಭಾ ಶೆಟ್ಟಿ ಅವರ ಫನ್ ನೋಡ್ಬೋದು. ಅದೇ ರೀತಿ ನಿಜವಾಗ್ಲೂ ಆಯಿತಾ, ನಮ್ಮ ಈ ಉಗ್ರಂ ಅಂತೀನಿ, ನಮ್ಮ ಮಂಜು ಪಾವಗಡ ಇರ್ಬೋದು, ಅದೇ ರೀತಿ ಧನರಾಜು ಹನುಮಂತು ಇರ್ಬೋದು, ಈ ಮೂರು ಜನದ ಒಂದು ಕಾಮಿಡಿನ ನೋಡ್ಬೋದು. ಅದಲ್ಲದೆ ಇದರಲ್ಲಿ ಹೊಸ ಹುಡುಗಿಯರು ಇದ್ದಾರೆ. ಹೊಸ ಹುಡುಗಿಯರ ಮುಖ ಪರಿಚಯ ನಿಮಗಿರುತ್ತೆ, ಅವ್ರ ಹೆಸರು ನಮಗೆ ಗೊತ್ತಿಲ್ಲದೆ ಆದ್ರೂ ಕೂಡ ಪ್ರೋಮೋ ಬಂದಾಗ ಒಬ್ಬೊಬ್ಬರ ಒಂದು ಆಯಿತಾ ಇಂಟ್ರೊಡಕ್ಷನ್ ಕೂಡ ನಾನು ನಿಮ್ಮ ಮುಂದೆ ತರ್ತೀನಿ. ನಿಮಗೆ ಯಾರ್ಯಾರಿಗೆ ಈ ಬಾಯ್ಸ್ ವರ್ಸಸ್ ಆಯಿತಾ ಈ ಒಂದು ಪ್ರೋಗ್ರಾಮ್ ಬರ್ತಾ ಇದೆ, ಈ ಒಂದು ರಿಯಾಲಿಟಿ ಶೋ ಬರ್ತಾ ಇದೆ, ಯಾರ್ಯಾರು ಯಾರ್ಯಾರಿಗೆ ಇಷ್ಟಪಡ್ತೀರಾ ಕಮೆಂಟ್ ಮಾಡಿ. ಅದಲ್ಲದೆ ಈ ಬಾಯ್ಸ್ ವರ್ಸಸ್ ಅನ್ನೋ ಒಂದು ರಿಯಾಲಿಟಿ ಶೋ ಏನಿದೆ, ಇದು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಹೇಗೆ ನಡೀತು ಹಾಗೆ 3ರಿಂದ 4 ತಿಂಗಳು ನಡೆಯುತ್ತೆ. 4 ತಿಂಗಳು ಅಂದರೆ ನಿಮಗೆ ಒಂಥರ ಫನ್ ಆಗಿರುತ್ತೆ. ಏನು ವಾರದ ಕತೆ ಕಿಚ್ಚನ ಜೊತೆ ನೀವು ಪ್ರೋಗ್ರಾಮ್ ನೋಡ್ತಾ ಇದ್ರಲ್ಲ, ಸೇಮ್ ಅದೇ ರೀತಿ ಒಂಥರ ಫನ್ನಿಂದ ಅದೇ ರೀತಿ ಒಂಥರ ಡ್ಯಾಶಿಂಗ್ ಡೇರಿಂಗ್ ಆಗಿರುತ್ತೆ ಅನ್ಬೋದು, ಸೂಪರ್ ಆಗಿರುತ್ತೆ. ಅದು ಬೇರೆ ನಮ್ಮ ವಿನಯ್ ಗೌಡವ್ರು ಕೇಳಬೇಕೆ. ಅದೇ ರೀತಿ ನಮ್ಮ ಆಯಿತಾ ನಮ್ಮ ಶುಭ ಪುಂಜ ಅವರು ಕಾಮಿಡಿ ಅನ್ನೋದಕ್ಕಿಂತನೂ ಆ ಕ್ಯೂಟ್ ಕಾಮಿಡಿ ಇದೆಯಲ್ಲ, ಸೂಪರಾಗಿ ಮಾಡ್ತಾರೆ. ನೋಡೋಣ, ನಮ್ಮ ತಾರಮ್ಮ ಇದ್ದಾರೆ, ಶ್ರುತಿ ಅಮ್ಮ ಇದ್ದಾರೆ, ನೋಡೋಣ ಏನೇನೆಲ್ಲ ನಡೆಯುತ್ತೆ ಈ ಶೋ ಅಲ್ಲಿ. ಒಟ್ಟಾರೆ ಈಗ ನಾನು ನಿಮ್ಗೆ ಹೇಳೋಕೆ ಬರ್ತಿರೋದೇನು ಗೊತ್ತಾ, ಈ ಬಾಯ್ಸ್ ವರ್ಸಸ್ ಗರ್ಲ್ನ ನೀವು ಸಪೋರ್ಟ್ ಮಾಡೋದಾದ್ರೆ, ಬಾಯ್ಸ್ ವರ್ಸಸ್ ಗರ್ಲ್ನ ನೀವು ನಿಜವಾಗ್ಲೂ ಕೂಡ ಈ ಒಂದು ರಿಯಾಲಿಟಿ ಶೋನ ಫ್ಯಾನ್ ಆಗಿದ್ದರೆ, ಇದನ್ನ ನೀವು ಸಪೋರ್ಟ್ ಮಾಡಬೇಕು ಅಂತ ಇಷ್ಟಪಟ್ಟರೆ ದಯವಿಟ್ಟು ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಯಾರ್ಯಾರು ನಿಮಗೆ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡ್ತಾಯಿರಿ. ಸಂಡೇ ಅಂದರೆ ಸ್ಯಾಟರ್ಡೆ ಸಂಡೇ ಸ್ಟಾರ್ಟ್ ಆಗ್ತಾ ಇದೆ ಫೆಬ್ರವರಿ 1ನೇ ತಾರೀಕು. ಇನ್ನೇನು ನಾಳೆಯಿಂದನೇ ಪ್ರೋಮೋ ಶೂಟಿಂಗ್ ಎಲ್ಲ ಮುಗಿದಿದೆ. ನಮ್ಮ ಭವ್ಯಗೌಡವ್ರದ್ದು ಕೂಡ ಪ್ರೋಮೋ ಶೂಟಿಂಗ್ ಮುಗಿದಿದೆ. ನೀವೆಲ್ಲರೂ ನೋಡಿದ್ರಲ್ವ ವೈಟ್ ಸ್ಯಾರಿ ಆಯಿತಾ, ಆ ಪ್ರೋಮೋ ಶೂಟಿಂಗ್ ಇದೆ ಅದು. ಹಂಗಾಗಿ boys versus girls promo shoot ಕೂಡ ಮುಗಿದಿದೆ. ನಾಳೆ ನಮ್ಮ ಭವ್ಯಗೌಡರ ಪ್ರೋಮೋ ಕೂಡ ಬರುತ್ತೆ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಪ್ರೋಮೋಗೋಸ್ಕರವಾಗಿ. ಸೂಪರ್ ಆಗಿರುತ್ತೆ. ಒಟ್ಟಾರೆಯಾಗಿ ಏನು ಗೊತ್ತಾ, ನಮ್ಮ ರಜತ್ ಏನಿದ್ದಾರೆ ಅವರು ಅಲ್ಲಿರುವಂತಹ ಹುಡುಗಿಯವರು ಎಲ್ಲರನ್ನು ಕಾಲೆಳಿತಾ ಮಸ್ತ್ ಮಜಾ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಹೊಸ್ದಾಗಿ ಇನ್ನೂ ಯಾರು ಬೇಕಾದರೂ ಸೇರ್ಪಡೆ ಆಗ್ಬೋದು, ವೆಯ್ಟ್ ಮಾಡೋಣ. ಈಗ ನಮ್ಮ ಚೈತ್ರ ಕುಂದಾಪುರ ಅವರು ಸೇರ್ಪಡೆ ಆಗಿದ್ದಾರೆ. ನಿಜವಾಗ್ಲೂ ಕೂಡ ನೋಡೋಕ್ಕೆ ಖುಷಿ ಆಗುತ್ತೆ. ಯಾಕೆಂದರೆ ಚೈತ್ರ ಕುಂದಾಪುರ ಅವರಿಗೆ ಕಲರ್ಸ್ ಕನ್ನಡ ವಾಹಿನಿಯವರು ಒಂದು ಚಾನ್ಸ್ ಕೊಟ್ಟಿದ್ದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಅದಲ್ಲದೆ ನಾನು ಇನ್ನು ಹೇಳಬೇಕು ಅಂತ ಇರೋದು, ನಿಜವಾಗ್ಲೂ ಕೂಡ ಆಯಿತಾ ಈ ಒಂದು ರಿಯಾಲಿಟಿ ಶೋ ಹಿಟ್ಟಾಗುತ್ತೆ. ಯಾಕೆ ಕಾರಣ ಇಷ್ಟೇ, ಅದೊಂಥರ ಏನು ಗೊತ್ತಾ, ಈ ಬಿಗ್ ಬಾಸ್ ಒಂದು ಓರಿಯೆಂಟೆಡ್ ಆಗಿರುತ್ತೆ. ಅಂದರೆ ಅಲ್ಲಿರುವಂತಹ ಬಾಯ್ಸ್ ವರ್ಸಸ್ ಆ ಜಗಳ ಏನಿದೆ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಜಗಳ ಏನಿದೆ, ಅದು ನೋಡೋಕ್ಕೆ ಸ್ವಲ್ಪ ಖುಷಿಯಾಗಿರುತ್ತೆ. ತುಂಬ ಚೆನ್ನಾಗಿರೋ ಗೇಮ್ಸ್ ಇರುತ್ತೆ, ಜೋಡಿ ಗೇಮ್ಗಳಿರುತ್ತೆ, ಜೋಡಿ ಡ್ಯಾನ್ಸ್ ಇರುತ್ತೆ. ಇವೆಲ್ಲವೂ ಕೂಡ ನಿಮ್ಮನ್ನು ನಿಜವಾಗ್ಲೂ ಎಂಟರ್ಟೈನ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನನ್ನ ಈ ಒಂದು ರಿವ್ಯೂ ಏನಿದೆ ಆಯಿತಾ, ಬಾಯ್ಸ್ ವರ್ಸಸ್ ಗರ್ಲ್ಸ್ನ ಒಂದು ರಿಯಾಲಿಟಿ ಶೋನ ರಿವ್ಯೂ ಏನಿದೆ ಅದು ಪ್ರತಿ ಶನಿವಾರ ಭಾನುವಾರ ಬರುತ್ತೆ. ಅದಲ್ಲದೆ ಪ್ರೋಮೋ ರಿವ್ಯೂನೂ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನನ್ನ ಒಂದು ಆಯಿತಾ ಈ ಬಿಗ್ ಬಾಸ್ ಜರ್ನಿ ಏನಿದೆ ನಿಜವಾಗ್ಲೂ ಮತ್ತೆ ಆಯಿತಾ ಇದೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರುವಂಥ ಬಾಯ್ಸ್ ವರ್ಸಸ್ ಗರ್ಲ್ಸ್ ಜೊತೆ ಮುಂದುವರಿತಾ ಇದೆ ಅಂತಲೇ ಹೇಳ್ತೀನಿ. ಬಾಯ್ಸ್ ವರ್ಸಸ್ ಗರ್ಲ್ಸ್ ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ. ಫನ್ ಮಾಡೋಣ, ಎಂಜಾಯ್ ಮಾಡೋಣ, ಮಾತನಾಡೋಣ ಆಯಿತಾ. ಈ ಒಂದು ಹೊಸ ರಿಯಾಲಿಟಿ ಶೋನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬರ್ತೀನಿ. Bye bye.